Hello.
Hello.
Hello ma'am, ನಮಸ್ತೆ.
ನಮಸ್ತೆ ಮ್ಯಾಮ್.
ಯಶ್ವಿತ ಅವರಾ?
ಹೌದು ಮ್ಯಾಮ್.
ಮ್ಯಾಮ್, ನಾವು National News BKP ಇಂದ ಕಾಲ್ ಮಾಡ್ತಿರೋದು.
ಹಾಂ ಮ್ಯಾಮ್.
ಮೊದಲನೇದಾಗಿ ಕಂಗ್ರ್ಯಾಚುಲೇಷನ್ ಮ್ಯಾಮ್, ನಿಮ್ಗೆ SSLC ನಲ್ಲಿ ಔಟ್ ಆಫ್ ಔಟ್ ಮಾರ್ಕ್ಸ್ ಬಂದಿರೋದಕ್ಕೆ.
Thank you ma'am.
Ma'am, out of out ತೆಗ್ದಿದ್ದೀರಾ, ಹೇಗೆ ಅನಿಸ್ತಿದೆ ನಿಮ್ಗೆ ಈ ಮೂಮೆಂಟ್ ನಲ್ಲಿ?
ತುಂಬಾ ಖುಷಿ ಆಗ್ತಿದೆ ಮ್ಯಾಮ್.
ಮತ್ತೆ ಫ್ಯಾಮಿಲಿ, ಪೇರೆಂಟ್ಸ್ ಎಲ್ಲ ರೆಸ್ಪಾನ್ಸ್ ಹೇಗಿತ್ತು ಮೇಡಮ್?
ಮ್ಯಾಮ್, ಅವರು ತುಂಬಾ ಖುಷಿ ಪಟ್ರು, ಅತ್ತೆ ಬಿಟ್ರು.
ಹೌದು ಮೇಡಮ್, ಪೇರೆಂಟ್ಸ್ಗೆ ಇದಕ್ಕಿಂತ ಹೆಚ್ಚಾಗಿ ಏನ್ ಬೇಕು ಅಲ್ವಾ? ಮತ್ತೆ ಪ್ರಿಪ್ರೇಷನ್ ಎಲ್ಲ ಹೇಗಿತ್ತು ಮೇಡಮ್? ಎಷ್ಟು ಟೈಮ್ ಓದ್ತಿದ್ರಿ ನೀವು?
ಮ್ಯಾಮ್, ಪರ್ಟಿಕ್ಯುಲರ್ ಆಗಿ ಇಷ್ಟು ಅಷ್ಟು ಟೈಮ್ ಅಂತ ಏನಿಲ್ಲ, ಓದೋ ಅಷ್ಟೊತ್ತು ಕಾನ್ಸಂಟ್ರೇಟೆಡ್ ಆಗಿ ಓದ್ತಿದ್ದೆ. ನಿದ್ದೆ ಬರೋವರೆಗೂ ಓದ್ತಿದ್ದೆ ರಾತ್ರಿ, ಇಷ್ಟೊತ್ತೇ ಓದ್ಬೇಕು ಅಂತ ಏನಿಲ್ಲ. ಟಫ್ ಸಬ್ಜೆಕ್ಟ್ಸ್ ಮೇಲೆ ನನಗೆ ಯಾವ್ದು ಟಫ್ ಅನ್ಸ್ತಿತ್ತು ನಾನು ಅದ್ರ ಮೇಲೆ ಜಾಸ್ತಿ ಫೋಕಸ್ ಮಾಡ್ತಾ ಇದ್ದೆ.
ಮೇಡಮ್.
ಹಾಗಂತ ಈಸಿ ಸಬ್ಜೆಕ್ಟ್ಸ್ ನ ಬಿಡದೆ ಅವನು ದಿನ ರಿವೈಸ್ ಮಾಡ್ತಾ ಇದ್ದೆ.
ಮತ್ತೆ ಟ್ಯೂಷನ್, ಕೋಚಿಂಗ್ ಕ್ಲಾಸ್ಗೆ ಏನಾದ್ರು ಹೋಗ್ತಿದ್ರಾ ಮೇಡಮ್?
ಇಲ್ಲ ಮ್ಯಾಮ್, ಇಲ್ಲ. ಸ್ಕೂಲು ಮನೆ ಅಷ್ಟೇ ಮ್ಯಾಮ್, ಮನೇಲೆ ಕೂತು ಓದ್ತಿದ್ದೆ.
ಮತ್ತೆ ಅಪ್ಪ ಅಮ್ಮ ಏನ್ ಮಾಡ್ತಾರೆ?
ನಮ್ಮ ಅಪ್ಪ ಕಾಂಟ್ರಾಕ್ಟರ್ ಕಮ್ ಅಗ್ರಿಕಲ್ಚರ್ ಮಾಡ್ತಾರೆ ಮ್ಯಾಮ್.
ನೈಸ್. ಅಗ್ರಿಕಲ್ಚರ್ ಅಂದ್ರೆ ಭೂಮಿ ಎಲ್ಲ ಇದೆ, ತೋಟ.
ಹಾ ಹಾ ಇದೆ ಮ್ಯಾಮ್, ಇದೆ.
ಹಾ ಹಾ.
ಅಮ್ಮ ಹೋಮ್ ಮೇಕರ್.
ನೀವು ತೋಟಕ್ಕೆಲ್ಲ ಹೋಗ್ತಿದ್ರ ಮೇಡಮ್? ಕೆಲ್ಸ ಏನಾದ್ರು ಮಾಡ್ತಿದ್ರಾ ಅಲ್ಲೇನಾದ್ರು?
ಇಲ್ಲ, ಆಕ್ಚುಲಿ ನಾವು ಮಧುಗಿರಿಲೇ ಇದ್ದಿದ್ದು, ಊರಲ್ಲಿ ತೋಟ ಇದ್ದಿದ್ದು.
ಹಾ ಹಾ.
ಸೊ ನನ್ನ ಎಜುಕೇಶನ್ಗೋಸ್ಕರ ಮಧುಗಿರಿಲೇ ಇದ್ವಿ ನಾವ್. ನನ್ 10th ಮುಗಿಯೋರ್ಗು ಅಲ್ಲೇ ಇದ್ದಿದ್ದು.
Okay okay.
ಗದ್ದೆಲೆಲ್ಲ ಏನ್ ಮಾಡೋ ಅಭ್ಯಾಸ ಇರ್ಲಿಲ್ಲ ಮ್ಯಾಮ್.
ಮತ್ತೆ ಇಷ್ಟು ಮಾರ್ಕ್ಸ್ ತೆಗ್ದಿದ್ದೀರಾ, ಏನಾದ್ರು ಕಷ್ಟ ಆಯ್ತಾ ಮೇಡಮ್?
ಏನಿಲ್ಲ, ಇದು ಹೇಳ್ಬೇಕು ಅಂದ್ರೆ ಏನ್ ಕಷ್ಟ ಅಲ್ಲ ಅದು.
ಆದ್ರೂ ಔಟ್ ಆಫ್ ಔಟ್ ತೆಗಿಬೇಕು ಅಂದ್ರೆ ಅದೇನ್ ಈಸಿ ಅಲ್ಲ.
ಹೌದು, ಈಸಿನೂ ಅಲ್ಲ, ಬಟ್ ಕಷ್ಟ ಅಂತಾನು ಏನಲ್ಲ ಮ್ಯಾಮ್.
ಈಸಿ ಆಗಿತ್ತು ಒಟ್ನಲ್ಲಿ ನಿಮಗೆ, ಏನೋ ಆತರ ಏನೋ ಅನಿಸ್ಲಿಲ್ಲ?
ಇಲ್ಲ ಮ್ಯಾಮ್, ಏನ್ ಅನ್ಸ್ಲಿಲ್ಲ ಮ್ಯಾಮ್.
ಮತ್ತೆ ಹೇಗೆ ಈಗಿನ ಮಕ್ಕಳು ಅಂದ್ರೆ ಈಗಿನ ಜನರೇಷನ್ ಅಲ್ಲಿ ಮೊಬೈಲ್ ಯೂಸ್ ಜಾಸ್ತಿ ಮಾಡ್ತಾರೆ. ಬಟ್ ನೀವು ರೀಲ್ಸ್ ನೋಡೋದು, ಮೊಬೈಲ್ ಜಾಸ್ತಿ ಯೂಸ್ ಮಾಡೋದು ಎಲ್ಲ ಏನಾದ್ರು ಫೋನ್ ನ ಎಕ್ಸಾಮ್ ಮುಗಿಯೋವರೆಗೂ ತೆಗ್ದಿಟ್ಬಿಡೋಣ ಅಂತ ಸಪರೇಟ್ ಆಗಿ ಏನಾದ್ರು ತೆಗ್ದಿಟ್ಟಿದ್ರ?
ಹಾ ಹೌದು ಮ್ಯಾಮ್. ಅಂದ್ರೆ ಎಕ್ಸಾಮ್ ಟೈಮ್ಸ್ ಅಲ್ಲಿ ಕೆಲವು ಬೇಕಾಗುತ್ತೆ, ಮಾಡೆಲ್ ಪೇಪರ್ಸ್ ರೆಫರ್ ಮಾಡಕ್ಕೆ, ಪ್ರೀವಿಯಸ್ ಇಯರ್ಸ್ ಅಂದ್ರೆ ಏನಕ್ ಬೇಕೋ ಅದಕ್ಕೆ ಯೂಸ್ ಮಾಡ್ತಿದ್ದೆ ಎಕ್ಸಾಮ್ ಟೈಮ್ಸ್ ಅಲ್ಲಿ.
ಹ್ಮ್.
ಬೇರೆ ಟೈಮ್ಸ್ ಅಲ್ಲಿ ನಾನು ಯೂಟ್ಯೂಬ್ ಎಲ್ಲ ನೋಡೋದು ಅದೆಲ್ಲ ಇತ್ತು ಮ್ಯಾಮ್. ಫೋನ್ ನ ಅವಾಯ್ಡ್ ಏನ್ ಮಾಡ್ತಿರ್ಲಿಲ್ಲ, ಬಟ್ ಎಕ್ಸಾಮ್ ಟೈಮ್ಸ್ ಅಲ್ಲಿ ಕಡಿಮೆ ಮಾಡಿದ್ದೆ ಮ್ಯಾಮ್.
ಓಕೆ ಓಕೆ. ಮತ್ತೆ ಪೇರೆಂಟ್ಸ್ ಎಲ್ಲ ಹೇಗೆ ಮ್ಯಾಮ್ ನಿಮ್ ಓದಿಗ್ ಸಪೋರ್ಟ್ ಮಾಡ್ತಿದ್ರಾ?
ಹೌದು ಮ್ಯಾಮ್, ಅವ್ರು ಅಂದ್ರೆ ಪ್ರೆಷರ್ ಏನ್ ಇರ್ಲಿಲ್ಲ ನನ್ ಮೇಲೆ, ಇಷ್ಟೇ ತೆಗಿಬೇಕು ಅಷ್ಟೇ ತೆಗಿಬೇಕು ಅಂತ.
ಹ್ಮ್
ನಿಂಗೆ ಎಷ್ಟಾಗುತ್ತೋ ಅಷ್ಟ್ ತೆಗಿ, ಬಟ್ ನೀನ್ ಕಾನ್ಫಿಡೆಂಟ್ ಆಗಿರು ಅಂತ ಹೇಳೋರು ಅಷ್ಟೇ.
ಹ್ಮ್
ಪ್ರೆಷರ್ ಏನಿರ್ಲಿಲ್ಲ, ಬಟ್ ಎಲ್ರದ್ದು ಸಪೋರ್ಟ್ ಇತ್ತು. ಟೀಚರ್ಸ್, ಪೇರೆಂಟ್ಸ್ ಎಲ್ರು ನನ್ನ ನಂಬಿದ್ರು.
ಹ್ಮ್ ಹ್ಮ್.
ಸೊ ಅವ್ರ ನಂಬಿಕೆ ಉಳಿಸ್ಕೊಂಡಿದ್ದೀನಿ ಅನ್ನೋ ಖುಷಿ ಇದೆ.
ಹಾಗಿದ್ರೆ ಟೀಚರ್ ಸಪೋರ್ಟ್ ತುಂಬಾ ಇತ್ತು, ಟೀಚಿಂಗ್ ಎಲ್ಲ ಚೆನ್ನಾಗಿತ್ತು ಮೇಡಮ್.
ಹೌದು ಮ್ಯಾಮ್, ತುಂಬಾ ಒಳ್ಳೆ ಟೀಚರ್ಸ್ ಸಿಕ್ಕಿದ್ರು, ಲಕ್ಕಿ ಅಂತಾನೆ ಹೇಳ್ಬೋದು ನಾನು.
ಅಂದ್ರೆ ಹೊರಗಡೆ ಟ್ಯೂಷನ್ಸ್ ಎಲ್ಲೂ ಹೋಗಿಲ್ಲ ಅಲ್ವಾ ಮ್ಯಾಮ್, ಸೊ ನನ್ಗೆ ಕಂಪ್ಲೀಟ್ ಎಲ್ಲ ಟೀಚರ್ಸ್ ಗೈಡ್ ಮಾಡ್ತಿದ್ದು.
ಹಾ ಹಾ
ಅವರೇ ಪ್ಲಾನ್ ಮಾಡಿ ಕೊಡೋರು. ಪ್ರೀವಿಯಸ್ ಇಯರ್ ಪೇಪರ್ಸ್ ಎಲ್ಲ ಕ್ಲಾಸ್ ಅಲ್ಲೇ ರಿವೈಸ್ ಮಾಡೋರು, ಮಾಡೆಲ್ ಪೇಪರ್ಸ್ ಎಲ್ಲ ಟೆಸ್ಟ್ ಕೊಡೋದು ಎಲ್ಲ ಮಾಡೋರು. ಸೊ ನಮ್ಗೆ ಅಂದ್ರೆ ಪ್ರೆಷರ್ ಏನ್ ಅನ್ಸ್ತಿರ್ಲಿಲ್ಲ, ಅಯ್ಯೋ ಇಷ್ಟು ಓದ್ಬೇಕಾ ಅಂತ ನಮ್ಗೆ ಅನ್ಸಿದ್ದೇ ಇಲ್ಲ. ಎಲ್ಲ ಫಸ್ಟ್ ಸ್ಟಾರ್ಟಿಂಗ್ ಇಂದಾನೆ ನಮ್ಗೆ ಇವೆಲ್ಲ ರೂಢಿ ಆಗಿದ್ರಿಂದ ಎಂಡಿಂಗ್ ಅಲ್ಲಿ ಏನ್ ಅನ್ಸ್ತಿರ್ಲಿಲ್ಲ
ಸ್ಕೂಲ್ ನಲ್ಲಿ ಇನ್ನೇನು 4:30ಗೆ ಬಿಡ್ತಿತ್ತ ಮೇಡಮ್ ನಿಮ್ಗೆ ಕ್ಲಾಸ್?
ಮ್ಯಾಮ್. ಅಂದ್ರೆ ಒಂದಷ್ಟು ದಿನ ಸಿಲೆಬಸ್ ಬೇಗ ಕವರ್ ಮಾಡ್ಬೇಕು ಅಂತ ಬೆಳಗ್ಗೆ 5:30ಗೆ ಈವ್ನಿಂಗ್ 5:30 ವರ್ಗೂ ಇಟ್ಕೊಳ್ಳೋರು ಮ್ಯಾಮ್. ಆಮೇಲೆ ಎಕ್ಸಾಮ್ ಹತ್ರ ಬಂದಾಗ 7, 7:30 ವರ್ಗೂ ಇಟ್ಕೊಳ್ಳೋರು.
ಆ ಟೈಮಲ್ಲಿ ನಿಮ್ಗೆ ಕಷ್ಟ ಆಗ್ತಿಲ್ಲ?
ಕೆಲವ್ರಿಗೆ ಮಾತ್ರ ಮನೇಲೆ ಓದ್ಕೊಳ್ಳಿ ಅಂತ ಇವೆರಡನ್ನು ಕ್ಯಾನ್ಸಲ್ ಮಾಡಿ ಮನೇಲೆ ಓದ್ಕೊಳ್ಳಿ ಅಂತ ಬಿಡೋರು ಮ್ಯಾಮ್.
ಮತ್ತೆ ಈಗ ನಿಮ್ಮ ಏಜಿನ ಮಕ್ಕಳಿಗೆ ಅಥವಾ ನಿಮ್ಮ ಜೂನಿಯರ್ಸ್ಗೆ ಏನಾದ್ರು ಟಿಪ್ಸ್ ಹೇಳೋದಾದ್ರೆ ಅಥವಾ ಅಡ್ವೈಸ್ ಕೊಡೋದಾದ್ರೆ ಏನ್ ಹೇಳ್ತೀರಾ ಮೇಡಮ್?
ಮ್ಯಾಮ್ ಏನು ಇಲ್ಲ, ಪ್ಲಾನ್ಡ್ ಆಗಿ ಓದಿ ಅಷ್ಟೇ. ಟೈಮ್ ಟೇಬಲ್ ಮಾಡ್ಕೊಂಡು ನಿಮಗ್ ಯಾವ್ದು ಕಷ್ಟ ಅನ್ಸುತ್ತೋ ಅದ್ರ ಮೇಲೆ ಜಾಸ್ತಿ ಫೋಕಸ್ ಮಾಡಿ. ಹಂಗಂತ ಈಸಿ ಇರೋದ್ನ ಬಿಡದೆ ಅದನ್ನು ರಿವೈಸ್ ಮಾಡ್ತಾ ಹೋಗಿ. ಟೆನ್ಷನ್ ತಗೊಳ್ಳೋ ಅಂತದ್ ಏನು ಇಲ್ಲ, ನಿಮ್ಮಲ್ಲಿ ನೀವ್ ನಂಬಿಕೆ ಇಡಿ, ಕಾನ್ಫಿಡೆಂಟ್ ಆಗಿರಿ, ಎಲ್ಲ ನೀವ್ ಅನ್ಕೊಂಡಂಗೆ ಆಗುತ್ತೆ.
ಇವಾಗ ಸ್ಕೂಲಲ್ಲಿ ಟೈಮ್ ಟೇಬಲ್ ಇರುತ್ತೆ, ಈ ಅವರ್ ಇಂದ ಈ ಅವರ್ಗೆ ಇಷ್ಟು ಈ ನೀವು ಮನೆಗ್ ಬಂದಾದ್ಮೇಲೆ ಏನಾದ್ರು ಸಪರೇಟ್ ಆಗಿ ಟೈಮ್ ಟೇಬಲ್ ಹಾಕೊಳ್ಳೋದು, ಅದ್ರ ಪ್ರಕಾರ ಓದೋದು, ಆತರ ಏನಾದ್ರು ಮಾಡ್ತಿದ್ರ?
ಹೌದು ಹೌದು ಮ್ಯಾಮ್. ಅದಿಲ್ಲ ಅಂದ್ರೆ ಏನ್ ಓದ್ಬೇಕು ಅಂತ ಗೊತ್ತೇ ಆಗಲ್ವಲ್ಲ ಮ್ಯಾಮ್. ನಮ್ಗೇನು ಅಂದ್ರೆ ಕ್ಲಾಸಲ್ಲೆಲ್ಲ ಮಾಡ್ಸೋರಲ್ಲ, ಅಥವಾ ಪ್ರಿಪ್ರೇಟರಿ ಮೂರ್ ಮಾಡಿದ್ರು ನಮ್ಗೆ. ಸೊ ನನ್ ಮಾರ್ಕ್ಸ್ ಎಲ್ಲೆಲ್ಲಿ ಹೋಗಿತ್ತು ಅಂತ ತಿಳ್ಕೊಂಡು ಅದ್ರ ಮೇಲೆ ಜಾಸ್ತಿ ಕಾನ್ಸಂಟ್ರೇಟ್ ಮಾಡಿ ನನ್ ಮಿಸ್ಟೇಕ್ಸ್ ನ ಕರೆಕ್ಟ್ ಮಾಡ್ಕೊಂಡಿದ್ಕೆ ಈಗ ಇದು ಸಾಧ್ಯ ಆಯ್ತು.
ನೀವು ಹಾಕೊಂಡಿರೋ ಟೈಮ್ ಟೇಬಲ್ ಪ್ರಕಾರ ನಿಮ್ಗೆ ಓದಕ್ ಆಗ್ತಿತ್ತಾ ಮೇಡಮ್? ಟೈಮ್ ಅಡ್ಜಸ್ಟ್ ಆಗ್ತಿತ್ತಾ ಅಥವಾ ಯಾರಾದ್ರೂ
ಆ ತರ ಹಾಕೋತಿದ್ದೆ
ಏನು ಪ್ರಾಬ್ಲಮ್ ಆಗ್ತಿರ್ಲಿಲ್ವಾ?
ಮ್ಯಾಮ್, ಅಡ್ಜಸ್ಟ್ ಆಗೋ ತರ ಹಾಕೋತಿದ್ನಲ್ಲ.
ಹಾಗೆ, ಓಕೆ. ಈಗ
ಅಂದ್ರೆ ಬರ್ಡನ್ ಆಗುತ್ತೆ ಅನ್ನೋ ತರ ಹಾಕೊಂಡ್ರೆ ಅವಾಗ ಪ್ರಾಬ್ಲಮ್ ಆಗುತ್ತೆ.
ಹೌದು ಮೇಡಮ್,
ನನಗೆ ಆರಾಮಾಗಿರೋಂಗೆ ಹಾಕೋತಾ ಇದ್ದೆ ಮ್ಯಾಮ್.
ಹೌದೌದು. ಇವಾಗ ತುಂಬಾ ಜನ ಫೇಲ್ ಆಗಿರ್ತಾರೆ ಅಥವಾ ನಾನ್ ಅನ್ಕೊಂಡಿರೋಷ್ಟು ಮಾರ್ಕ್ಸ್ ಬಂದಿಲ್ಲ ಅಂತ ತುಂಬಾನೇ ಡಿಮೋಟಿವೇಟ್ ಆಗಿರ್ತಾರೆ. ಅವ್ರಿಗೆ ಹೇಳೋದ ಏನ್ ಹೇಳ್ತೀರಾ ಮೇಡಮ್?
ಮ್ಯಾಮ್ ಏನು ಇಲ್ಲ, ಬೇಜಾರಾಗಕ್ಕೆ ಏನು ಇಲ್ಲ. ಇನ್ನು ಎರಡಿದೆ, ಇನ್ನು 2 ಎಕ್ಸಾಮ್ಸ್ ಇದೆ, ಸಪ್ಲಿಮೆಂಟ್ರೀಸ್ ಬರ್ಕೊಂಡು ಆರಾಮಾಗಿ ಪಾಸ್ ಆಗ್ಬೋದು. ನಿಮ್ಮಲ್ಲಿ ನೀವು ನಂಬಿಕೆ ಇಟ್ಟು ಕಷ್ಟಪಡಿ ಅಷ್ಟೇ ಹೇಳಕ್ ಬಯಸ್ತೀನಿ
ಹೌದು ಮ್ಯಾಮ್. ಇವಾಗ ಪ್ರತಿಯೊಬ್ರು ಲೈಫ್ ನಲ್ಲೂ ಕೂಡ ಒಬ್ರು ಇನ್ಸ್ಪಿರೇಷನ್ ಅಂತ ಯಾರಾದ್ರೂ ಇರ್ತಾರೆ ಅಥವಾ ಯಾರಾದ್ರೂ ಮೋಟಿವೇಟ್ ಮಾಡಿರ್ತಾರೆ ತುಂಬಾ. ನೀವು ಇಷ್ಟೊಂದೆಲ್ಲ ಮಾರ್ಕ್ಸ್ ತೆಗ್ದಿದ್ದೀರಾ, ನಿಮ್ಗೆ ಯಾರಾದ್ರೂ ಇನ್ಸ್ಪೈರ್ ಅಥವಾ ಮೋಟಿವೇಟ್ ಮಾಡಿದ್ರಾ ಮೇಡಮ್?
ಹೌದು ಮ್ಯಾಮ್. ನಮಗೆ ಸ್ಕೂಲಲ್ಲಿ ಟೀಚರ್ಸ್ ಮೋಟಿವೇಟ್ ಮಾಡೋರು. ನಮ್ ಪ್ರಿನ್ಸಿಪಲ್ ಅಂತೂ ಒಬ್ಬೊಬ್ರನ್ನೇ ಕರೆದು ಕೌನ್ಸಿಲಿಂಗ್ ಮಾಡೋರು. ನಿಮ್ ಪ್ರಾಬ್ಲಮ್ಸ್ ಏನು, ನಿಮಗ್ ಯಾಕೆ ಕಷ್ಟ ಆಗ್ತಿದೆ ಅಂತೆಲ್ಲ ಒಬ್ಬೊಬ್ರನ್ನೇ ಕರ್ದು ಕೂತ್ಕೊಂಡು ಟಿಪ್ಸ್ ಎಲ್ಲ ಹೇಳ್ಕೊಡೋರು.
ಓಕೆ.
ಸೊ ಅದೆಲ್ಲ ತುಂಬಾ ಹೆಲ್ಪ್ ಆಗಿದೆ ನಮ್ಗೆ.
ಇನ್ನ ರಿಸಲ್ಟ್ ಬಂದಾದ್ಮೇಲೆ ನಿಮ್ಮ relatives, families reactions, neighbours reactions ಎಲ್ಲ ಹೇಗಿತ್ತು ಮ್ಯಾಮ್?
ತುಂಬಾ ಖುಷಿ ಪಟ್ರು ಮ್ಯಾಮ್, ಕಾಲ್ಸ್ ಮಾಡಿ ಮಾಡಿ ವಿಶ್ ಮಾಡ್ತಾ ಇದ್ರು.
ಓಕೆ, ನೀವು ಎಕ್ಸ್ಪೆಕ್ಟ್ ಮಾಡಿದ್ರಾ ಇಷ್ಟು ಮಾರ್ಕ್ಸ್ ಬರುತ್ತೆ ನನ್ಗೆ ಅಂತ?
ಹಾ ಮ್ಯಾಮ್, ಮಾಡಿದೆ, ಬಟ್ ಅದೇ ಒಂದ್ ಮಾರ್ಕ್ ಆ ಕಡೆ ಈ ಕಡೆ ಆಗ್ಬೋದು ಅಂತ ಅನ್ಕೊಂಡಿದ್ದೆ.
ಓಕೆ ಓಕೆ ಮೇಡಮ್, ಇಷ್ಟೆಲ್ಲ ಎಫರ್ಟ್ ಹಾಕಿ ಅದ್ರ ಮೇಲೆ ಅಷ್ಟು ಎಫರ್ಟ್ ಹಾಕಿರೋದಕ್ಕೆ ಫಲವಾಗಿ ನಿಮ್ಗೆ ಔಟ್ ಆಫ್ ಔಟ್ ಬಂದಿದೆ. ನಿಮ್ಮ ಪೇರೆಂಟ್ಸ್, ಟೀಚರ್ಸ್, ಸ್ಕೂಲ್ ಗೌರವನ ನೀವು ತಂದ್ಕೊಟ್ಟಿದ್ದೀರಾ. Once again heartly congratulation ma'am.
Thank you so much ma'am.
ಮುಂದೆ ಕೂಡ ಇದೇ ತೀರಾ ಹೆಚ್ಚು ಹೆಚ್ಚು ಅಚೀವ್ಮೆಂಟ್ಸ್ ಗಳನ್ನ ಮಾಡಿ, ನಿಮ್ಗೆ ಹೇಗೆ ಒಬ್ರು ಇನ್ಸ್ಪಿರೇಷನ್ ಆದ್ರೋ ಅದೇ ತರ ನೀವು ಕೂಡ ಬೇರೆಯವ್ರಿಗೆ ಇನ್ಸ್ಪಿರೇಷನ್ ಆಗೋ ತರ ಅಚೀವ್ ಮಾಡಿ ಅಂತ ಕೇಳ್ಕೊತೀನಿ.
ಟ್ರೈ ಮಾಡ್ತೀನಿ.
ಮತ್ತೆ ಯಾವ್ದೇ ಸಿಚುವೇಶನ್ ಅಲ್ಲಿ ಕೂಡ ಡಿಮೋಟಿವೇಟ್ ಆಗ್ಬೇಡಿ, ಆಗೋದೆಲ್ಲ ಒಳ್ಳೇದಕ್ಕೆ ಅಂತ ನಂಬಿ ಲೈಫ್ ಲೀಡ್ ಮಾಡ್ಕೊಂಡು ಹೋಗಿ.
ಹೌದು. ಹಾ ma'am.
Thank you ma'am. Okay, ಇಷ್ಟೆಲ್ಲ ಮಾತಾಡಿಕ್ಕೆ ನಿಮ್ ಜೊತೆ.